ನಾ ಹೇಳ್ತಾ ಇದ್ನಲ್ಲ, ಆ ಸರಳ ರೇಖೆ ಏನಿರುತ್ತೆ ಆ ರೇಖೆಗೆ ಒಂದೇ ಲೈನಿಗೆ ಒಂದು ಸೂರ್ಯ, ಭೂಮಿ, ಚಂದ್ರ ಮೂರು ಗ್ರಹಗಳು ಒಂದೇ ಲೈನಿಗೆ ಬಂದಂಥ ಸಂದರ್ಭದಲ್ಲಿ ಆ ಸೂರ್ಯನ ನೆರಳು, ಭೂಮಿಯ ನೆರಳೇನಿರುತ್ತೆ ಅದು ಚಂದ್ರನ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಚಂದ್ರ ಕಂಪ್ಲೀಟಾಗಿ ಒಂದು ರೀತಿ ಕತ್ತಲು ಆವರಿಸ್ಕೊಳ್ಳುತ್ತೆ, ಅಂದರೆ ನೆರಳು ನೆರಳು ನೆರಳಿರುತ್ತೆ. ಅದಾದಮೇಲೆ ಹನ್ನೊಂದು ಗಂಟೆಯಿಂದ ಇ ಮಧ್ಯರಾತ್ರಿ ಹನ್ನೆರಡು ಇಪ್ಪತ್ತೆರಡರವರೆಗೂ ಆಗುತ್ತಲ್ಲ, ಆ ಒಂದು ಟೈಮಿಂಗ್ಸ್ನಲ್ಲಿ ಎಕ್ಸಾಕ್ಟಾಗಿ ಚಂದ್ರ ಕೆಂಪು ಬಣ್ಣದಲ್ಲಿ ಗೋಚರಿಸ್ತಾನೆ. ಅದನ್ನು ನೋಡೋದಕ್ಕೆ ನಾವು ಈ ಬೇರೆ ಕಡೆ ಹೋಗಬೇಕು ಅಥವಾ ಟೆಲಿಸ್ಕೋಪ್ ಬಳಸಬೇಕು ಆ ಥರದ್ದೆಲ್ಲ ಏನಿಲ್ಲ, ಬರಿಗಣ್ಣಲ್ಲೇ ನೋಡ್ಬೋದು. ಎಲ್ಲರೂ ಕೂಡ ತಮ್ಮ ಮಹಡಿ ಏನಿರುತ್ತೆ ಮೇಲ್ಗಡೆ ಏನೋ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡು ನೋಡ್ಬೋದು ಕೆಂಪು ಬಣ್ಣ ಹೇಗೆ ಕಾಣಿಸ್ತಾನೆ ಚಂದ್ರ ಅಂತೇಳಿ. ಒಟ್ಟು ಎಂಬತ್ತೆರಡು ನಿಮಿಷಗಳ ಕಾಲ ಈ ಒಂದು ಖಗ್ರಾಸ ಚಂದ್ರಗ್ರಹಣ ಗೋಚರ ಆಗುತ್ತೆ. ಆಮೇಲೆ ಅದು ಕಂಪ್ಲೀಟ್ ಆದ ನಂತರದಲ್ಲಿ ಏನೇನು ಪೂಜೆಗಳು ಮಾಡಬೇಕು, ಶುದ್ಧೀಕರಣ ಮಾಡಬೇಕು. ಕೆಲವರು ಹೇಳೋ ಪ್ರಕಾರ ಕೇವಲ ದೇವಸ್ಥಾನದಲ್ಲಷ್ಟೇ ಅಲ್ಲ, ಮನೆಗಳಲ್ಲೂ ಕೂಡ ಈ ಗ್ರಹಣ ಆದ ಮೇಲೆ ಮನೆ ದೇವ್ರ ದೇವ್ರ ಮನೆ ಏನಿರುತ್ತೆ ಅದನ್ನು ಶುದ್ಧೀಕರಣ ಮಾಡೋದು. ಆಮೇಲೆ ಈ ಮುಂಚೆಯಿಂದಲೂ ಕೂಡ ಈ ಥರದ್ದೆಲ್ಲ ಒಂದು ಪದ್ಧತಿನ ಮಾಡ್ಕೊಂಡು ಬಂದಿದ್ದಾರೆ. ಯಾವಾಗ ನೋಡಬಹುದು ಅಂದರೆ ನೋಡಿ, ಈಗ ಒಂಬತ್ತು ಐವತ್ತೇಳಕ್ಕೆ ಎಕ್ಸಾಕ್ಟಾಗಿ ಏನು ಚಂದ್ರ ಭೂಮಿಯ ಗಾಢ ನೆರಳಾದ ಅಂಬ್ರಾ ಒಳಗೆ, ಅಂಬ್ರಾ ಅಂದರೆ ನಾನು ಹೇಳ್ತಿದ್ನಲ್ಲ ಅದನ್ನು ಒಳಭಾಗವನ್ನು ಅಂಬ್ರಾ ಅಂತ ಕರೀತಾರೆ. ಸೈಂಟಿಫಿಕಲ್ ವರ್ಡಲ್ಲಿ ಹೇಳೋದಾದರೆ ಈ ಎಕ್ಲಿಪ್ಸ್ ಏನಿರುತ್ತೆ ಅದನ್ನು ಬರಿಗಣ್ಣಲ್ಲಿ ನೋಡ್ಬೋದು. ಯಾಕಂತಂದರೆ ಸೂರ್ಯಗ್ರಹಣ ಎಲ್ಲ ಆದಂಥ ಸಂದರ್ಭದಲ್ಲಿ ಬರೀ ಗಣ್ಣಲ್ಲಿ ನೋಡಬಾರ್ದು ಅಂತ ಹೇಳ್ತಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಸೈಂಟಿಸ್ಟ್ಗಳು ಹೇಳೋದು ಬರಿಗಣ್ಣಲ್ಲಿ ನೋಡಿದ್ರೆ ಯಾವುದೇ ರೀತಿಯಾದಂಥ ತೊಂದರೆ ಇರಲ್ಲ, ಆ ಥರದ್ದು ಏನೂ ಆಗಲ್ಲ. ಆಮೇಲೆ ಈಗ ಆಲ್ಮೋಸ್ಟು ಇದನ್ನು ನೋಡಬೇಕು ಅಂತೇಳಿ, ಆಮೇಲೆ ಬೇರೆ ಬೇರೆ ಭಾಗದಲ್ಲಿ ಚಂದ್ರ ಯಾವ ಥರ ಕಾಣಿಸ್ತಾ ಇದ್ದಾನೆ, ಹೇಗಿದೆ, ಈ ಥರದ್ದೆಲ್ಲ ವಿಜುವಲ್ಸ್ಗಳನ್ನು ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳನ್ನು ನಾವು ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತಾ ಇರ್ತೀವಿ. ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಹೇಗೆ ಕಾಣಿಸ್ತಾ ಇರುತ್ತೆ ಅಂತ. ಬಟ್ ನೋಡಿ, ಎಲ್ಲ ಒಂದೇ ಸಲಿಗೆ ಕಾಣಿಸುತ್ತೆ ಅಂತ ಇಲ್ಲ, ಬೇರೆ ಬೇರೆ ಭಾಗದಲ್ಲಿ ಆ ಒಂದು ಚೇಂಜಸ್ ಏನು ರಕ್ ರಕ್ತಚಂದ್ರ ಗ್ರಹಣದ ಬದಲಾವಣೆ ಹೇಗಾಗುತ್ತೆ, ಚಂದ್ರನಲ್ಲಿ ಬದಲಾವಣೆ ಹೇಗಾಗುತ್ತೆ, ಆ ಬಣ್ಣದಲ್ಲಿ ಬದಲಾವಣೆ ಹೇಗಾಗುತ್ತೆ ಅನ್ನುವಂಥದ್ದು ಹೋಗ್ತಾ ಹೋಗ್ತಾ ನಾವು ಗಮನಿಸ್ಬೋದು. ಅದನ್ನು ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ನಡೆಯುತ್ತೆ ಈ ಒಂದು ಕೆಂಪು ಬಣ್ಣದಲ್ಲಿ ಚಂದ್ರ ಗೋಚರ ಆಗುವಂಥದ್ದು. ಆಮೇಲೆ ಅನೇಕರಿಗೆ ನಾ ಹೇಳ್ತಾ ಇದ್ನಲ್ಲ, ಮುಂಚೆಯಿಂದಲೂ ಕೂಡ ಇದೆ, ಮನೇಲೆಲ್ಲ ದೊಡ್ಡವರೆಲ್ಲ ಇದ್ರೆ ಹೇಳ್ತಾ ಇರ್ತಾರೆ, ಗ್ರಹಣ ಆಗುವಂಥ ಟೈಮಲ್ಲಿ ಊಟ ಮಾಡಬಾರ್ದು, ಮತ್ತೊಂದು ಮಾಡಬಾರ್ದು, ಇದನ್ನು ಮಾಡಬೇಕು, ಇಂಥದ್ದು ಮಾಡಬಾರ್ದು, ಈ ಥರದನ್ನೆಲ್ಲ ಕೆಲವರು ಮುಂಚೆಯಿಂದನೂ ಆಚರಿಸ್ಕೊಂಡು ಬಂದಿರ್ತಾರೆ, ಅಂಥವ್ರು ಮಾಡ್ತಾರೆ. ಬಟ್ ಇನ್ನು ಕೆಲವರು ಆ ಥರದ್ದೆಲ್ಲ ಈ ಥರದ್ರ ಮೇಲೆಲ್ಲ ಏನು ಆ ಥರದ ನಂಬಿಕೆ ಇರಲ್ಲ. ಬಟ್ ಈಗ ಸೈಂಟಿಫಿಕಲಿ ವೈಜ್ಞಾನಿಕವಾಗಿ ನೋಡೋದಾದರೆ ಇದು ವಿಜ್ಞಾನದಲ್ಲಿ ಆಗುವಂತಹ ಒಂದು ಸಹಜ ಪ್ರಕ್ರಿಯೆ ಅಂತ ಹೇಳ್ತಾರೆ ವಿಜ್ಞಾನಿಗಳು, ಸೈಂಟಿಸ್ಟ್ಗಳೆಲ್ಲ ಹೇಳೋದು. ಬಟ್ ಅದನ್ನು ನಾವು ಆಧ್ಯಾತ್ಮದ ವಿಚಾರಕ್ಕೆ ಬಂದು ನೋಡಿದಂಥ ಸಂದರ್ಭದಲ್ಲಿ ಈ ಥರದ ಒಂದು ಗ್ರಹಣ ಏನಾಗುತ್ತೆ, ಗ್ರಹಣ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಬದಲಾವಣೆಗಳಾಗುತ್ತೆ.
ಒಂದಷ್ಟು ಕೆಟ್ಟದಾಗತ್ತೆ, ಕೆಲವ್ರಿಗೆ ಒಳ್ಳೇದಾಗತ್ತೆ, ಆ ಇಂಥ ರಾಶಿಯವ್ರಿಗೆ ಒಳ್ಳೇದಾಗತ್ತೆ, ಈ ಥರದ್ದೆಲ್ಲ ನಂಬ್ತಾರಲ್ಲ, ಅಂಥವರೆಲ್ಲ ಇದನ್ನು ಇದ್ರ ಮೇಲೆ ನಂಬಿಕೆ ಇಡ್ತಾರೆ. ಬಟ್ ಸೈಂಟಿಫಿಕಲಿ ಆಮೇಲೆ ವೈಜ್ಞಾನಿಕವಾಗಿ ಇದು ಒಂದು ಪ್ರೊಸೀಜರ್ ಅಷ್ಟೇ. ಅದು ಆ ಒಂದು ಪ್ಯಾರಲಲ್ ಲೈನ್ ಏನಿರುತ್ತೆ, ಆ ಲೈನಿಗೆ ಒಂದೇ ಲೈನಲ್ಲಿ ಸೂರ್ಯ, ಚಂದ್ರ ಮತ್ತು ಭೂಮಿ ಬಂದಂಥ ಸಂದರ್ಭದಲ್ಲಿ ಆಗುವಂತಹ ಗ್ರಹಣ ಇದು ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ಬಟ್ ಸೈನ್ಸ್ ಬಗ್ಗೆ ನಾವು ಹೇಳೋದಾದರೆ ಈಗ ನೋಡಿ, ಸೈನ್ಸ್ ವಿಚಾರದಲ್ಲಿ ಈ ಥರದ್ದೆಲ್ಲ ಅವ್ರು ಅಷ್ಟು ಬೇಗ ಯಾವುದೂ ಕೂಡ ಒಪ್ಪೋದಿಲ್ಲ. ಯಾಕಂತಂದರೆ ಅದು ಮುಂಚೆಯಿಂದಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ವಾದ ಪ್ರತಿವಾದಗಳು ನಡೀತಾನೆ ಇರುತ್ತೆ. ಯಾಕಂತಂದರೆ ಸೈನ್ಸ್ ಪ್ರಕಾರ ಅದಲ್ಲ ಅಂತ ಇವರು ಹೇಳ್ತಾರೆ. ಈ ಊಟ ಮಾಡದೇ ಇರೋದು, ಆಮೇಲೆ ಸ್ನಾನ ಮಾಡದೇ ಇರೋದು, ಅಥವಾ ಈ ಥರದ್ದೆಲ್ಲ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದನ್ನು ಸೈಂಟಿಸ್ಟ್ಗಳು ಯಾರು ಕೂಡ ಹೇಳೋದಿಲ್ಲ. ಬಟ್ ಆಧ್ಯಾತ್ಮಿಕದ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಭಾಳ ನಂಬ್ತಾರೆ. ಸೊ ಇದು ಯಾವುದು ಕೂಡ ಮಾಡಬಾರ್ದು, ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ ಅಂತ ಗ್ರಹಣ ಆಗುವಂಥ ಅದೊಂದು ನಂಬಿಕೆ, ಮೊದಲಿಂದಲೂ ಕೂಡ ಬಂದಿರುವಂತಹ ನಂಬಿಕೆ. ಸದ್ಯ ನಾವು ನಾಲ್ಕು ವಿಂಡೋದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ ಚಂದ್ರನ ಬಣ್ಣ ಹೇಗೆ ಕಾಣಿಸ್ತಾ ಇದೆ, ಚಂದ್ರ ಹೇಗೆ ಕಾಣಿಸ್ತಾ ಇದ್ದಾನೆ, ಹೇಗೆ ಗೋಚರ ಆಗ್ತಾ ಇದ್ದಾನೆ ಅಂತೇಳಿ ಕಂಪ್ಲೀಟಾಗಿ ಒಂದು ನೆಹರು ತಾರಾಲಯ, ಮುಂಬೈ, ಇರಾಕು, ಧಾರವಾಡ ಧಾರವಾಡ ನಾಲ್ಕು ಭಾಗದ ವಿಜುವಲ್ಸನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಲ್ಲವೂ ಕೂಡ ಲೈವ್ ವಿಜುವಲ್ಸ್ ಗಮನಿಸ್ತಾ ಇದ್ದೀವಿ. ಆಮೇಲೆ ಡಿಫ್ರೆನ್ಸ್ಗಳನ್ನು ನೋಡ್ಬೋದು ನೀವು. ಈಗ ಮುಂಬೈಯಲ್ಲಿ ಹೇಗೆ ಚಂದ್ರ ಕಾಣುತ್ತೆ, ಆಮೇಲೆ ಬೆಂಗಳೂರಲ್ಲಿ ನೆಹರು ತಾರಾಲಯದಿಂದ ವಿಜುವಲ್ಸ್ ನೋಡ್ತಾ ಇದ್ದೀವಲ್ಲ, ಅದರಲ್ಲಿ ಕಂಪ್ಲೀಟಾಗಿ ಈಗ ಭೂಮಿಯ ನೆರಳೇನಿದೆ ಅದು ಚಂದ್ರನ ಚಂದ್ರನನ್ನು ಸ್ಪರ್ಶಿಸಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಒಂದು ಕಡೆ ಮುಂಬೈ, ಆಮೇಲೆ ಇರಾಕು, ಧಾರವಾಡ, ಈ ನಾಲ್ಕು ವಿಜುವಲ್ಸನ್ನು ನೀವು ಗಮನಿಸ್ಬೋದು ಹೇಗೆ ಕಾಣಿಸ್ತಾ ಇದ್ದಾನೆ ಚಂದ್ರ ಅಂತೇಳಿ. ಆಮೇಲೆ ಈ ಪರ್ಟಿಕ್ಯುಲರ್ ಟೈಮ್ ಇದೆಯಲ್ಲ, ಈಗ ಎಂಟು ಐವತ್ತೆಂಟಕ್ಕೆ ಸ್ಟಾರ್ಟ್ ಆಗಿದೆ, ಅದು ಮಧ್ಯರಾತ್ರಿವರೆಗೂ ಕೂಡ ಇರುತ್ತೆ. ಬಟ್ ಆ ಒಂದು ಚೇಂಜಸ್ ಚಂದ್ರನಲ್ಲಿ ಆಗ್ತಾ ಇರುವಂಥ ಬದಲಾವಣೆ ನಮಗೆ ಕಾಣೋದು ಯಾವಾಗ? ಎಕ್ಸಾಕ್ಟಾಗಿ ನಾ ಹನ್ನೊಂದು ಗಂಟೆ ಆದಮೇಲೆ, ಹನ್ನೊಂದು ಗಂಟೆ ಒಂದು ನಿಮಿಷದ ನಂತರದಲ್ಲಿ ಹೌದು ಚಂದ್ರ ಒಂದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಕಾ ತಿರುಗ್ತಾ ಇದ್ದಾನೆ. ಆ ಒಂದು ರಕ್ತ ಚಂದ್ರಗ್ರಹಣ, ರಕ್ತ ಚಂದ್ರಗ್ರಹಣ ಅಂತಂದರೆ ಒಂಥರ ರೆಡಿಶ್ ಆಗಿ ಕಾಣಿಸುವಂಥದ್ದು ಮೂನು. ಅದನ್ನು ನಾವು ಅಬ್ಸರ್ವ್ ಮಾಡೋದು ಯಾವಾಗ ಅಂತಂದರೆ ಹನ್ನೊಂದು ಗಂಟೆ ನಂತರದಲ್ಲಿ. ಹನ್ನೊಂದು ಗಂಟೆಯಿಂದ ಹಿಡಿದು ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ, ಅಂದರೆ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷ, ಅಂದರೆ ಎಂಬತ್ತೆರಡು ನಿಮಿಷಗಳ ಕಾಲ ಕೂಡ ಈ ಚಂದ್ರಗ್ರಹಣವನ್ನು ನಾವು ನೋಡ್ಬೋದು. ಆಮೇಲೆ ಈಗ ಇದೇನಾದರೂ ಯಾರಾದರೂ ನೀವು ನೋಡಿಲ್ಲ ಅಥವಾ ಮಿಸ್ ಆಯಿತು ಅಂತಂದರೆ ಮತ್ತೆ ಈ ಥರದ ರಕ್ತ ಚಂದ್ರಗ್ರಹಣವನ್ನು ಕಣ್ತುಂಬಿಕೊಳ್ಬೇಕು ಅಂತಂದರೆ ಮೂರು ವರ್ಷ ಕಾಯಬೇಕಾಗುತ್ತೆ. ಎಕ್ಸಾಕ್ಟಾಗಿ ಅದು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಈ ಥರದ ಒಂದು ರಕ್ತ ಚಂದ್ರಗ್ರಹಣ ಸಂಭವಿಸುತ್ತೆ. ಅಲ್ಲಿವರೆಗೂ ಕೂಡ ಈ ಥರದ ಗ್ರಹಣ ಇರೋದಿಲ್ಲ. ಆಮೇಲೆ ಸಹಜವಾಗಿ ಸೂರ್ಯಗ್ರಹಣ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಬೆಳಗ್ಗೆ ಬೆಳಗ್ಗೆ ಸಂದರ್ಭದಲ್ಲಿ ಆಗುತ್ತೆ. ಬಟ್ ಚಂದ್ರಗ್ರಹಣ ಆಗಿರುವಂಥ ಕಾರಣಕ್ಕಾಗಿ ಕೆಲವರು ಹೇಳುವಂಥದ್ದು ರಾತ್ರಿ ಟೈಮಲ್ಲಿ ಆಗುತ್ತಲ್ಲ, ಸೊ ಅದೇನು ಅಷ್ಟು ಎಫೆಕ್ಟ್ ಆಗಲ್ಲ ಅಂತ. ಬಟ್ ಅಲ್ಟಿಮೇಟ್ ಆಗಿ ಅವರವರ ನಂಬಿಕೆ, ಅವರವರ ವಿವೇಚನೆಗೆ ಬಿಟ್ಟಂಥ ವಿಚಾರ ಅದು. ಯಾಕಂತಂದರೆ ಆ ಟೈಮಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಎತ್ತ ಅನ್ನುವಂಥದ್ದು ಯಾರೆಲ್ಲ ಮುಂಚೆಯಿಂದ ಇದನ್ನು ನಮ್ಮ ಪಾಲಿಸ್ಕೊಂಡು ಬರ್ತಾ ಇರ್ತಾರೆ, ಒಂದಷ್ಟು ಆಚರಣೆಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ, ಅಂಥವ್ರು ಇದನ್ನು ಮಾಡ್ತಾರೆ. ಬಟ್ ವೈಜ್ಞಾನಿಕವಾಗಿ ಮಾಡುವಂಥ ವಾದ ಬೇರೆ, ಆಧ್ಯಾತ್ಮಿಕವಾಗಿ ಮಾಡುವಂಥ ವಾದ ಬೇರೆ. ಈ ಎರಡನ್ನ ಹೊರತುಪಡಿಸಿದ್ರೆ ಸದ್ಯ ಈಗ ಈ ಒಂದು ರಕ್ತಚಂದ್ರಗ್ರಹಣವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ, ಅದನ್ನು ನೋಡ್ತಾ ಇದ್ದಾರೆ, ಹೇಗೆ ಬದಲಾವಣೆ ಆಗುತ್ತೆ ಅಂತ. ಯಾಕಂತಂದರೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂಥ ಕ್ಯೂರಿಯಾಸಿಟಿ ಇರುತ್ತಲ್ಲ, ಸಹಜವಾಗಿ ಗ್ರಹಣ ಆದಂಥ ಸಂದರ್ಭದಲ್ಲಿ ನಾವು ಸೈಂಟಿಫಿಕ್ ಟರ್ಮಲ್ಲಿ ಹೋದ್ರೆ ಹೋದ್ರೇ ಈ ಹೇಗಾಗುತ್ತೆ ಎಕ್ಲಿಪ್ಸು ಇದೆಲ್ಲ ಸ್ಕೂಲ್ ಟೈಮಲ್ಲೆಲ್ಲ ನಾವು ನೋಡಿರ್ತೀವಿ, ಈ ಥರದ್ದು ಈ ಥರ ಗ್ರಹಗಳಿರುತ್ತೆ, ಆಮೇಲೆ ಇದೆಲ್ಲ ಹೇಗೆ ಸುತ್ತುತ್ತಾ ಇರುತ್ತೆ ಅಂತೇಳಿ. ಬಟ್ ಈ ಮೂರು ಒಂದೇ ಸರಳ ರೇಖೆಗೆ ಬಂದಂಥ ಸಂದರ್ಭದಲ್ಲಿ ಉಂಟಾಗುವಂಥದ್ದೇನೆ ಈ ರಾಹುಗ್ರಸ್ತ ಚಂದ್ರಗ್ರಹಣ. ಮೂರು ಕೂಡ ಒಂದೇ ಲೈನಲ್ಲಿರುತ್ತೆ. ಈಗ ಒಂದು ಒಂದು ಸ್ಟ್ರೈಟ್ ಲೈನಲ್ಲಿ ಹೇಗೆ ಹಿಂದೆ ಮುಂದೆ ಬರುತ್ತೆ, ಹೇಗೆ ಸೂರ್ಯ, ಭೂಮಿ, ಅದಾದಮೇಲೆ ಚಂದ್ರ, ಮೂರು ಕೂಡ ಇದ್ದಂಥ ಸಂದರ್ಭದಲ್ಲಿ ಆ ಭೂಮಿಯ ನೆರಳೇನಿರುತ್ತೆ ಅದು ಚಂದ್ರನ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಆಗ ಆ ಒಂದು ಚಂದ್ರಗ್ರಹಣದ ದೃಶ್ಯಗಳನ್ನು ನಾವು ಕಣ್ತುಂಬಿಕೊಳ್ಬೋದು. ಕಂಪ್ಲೀಟಾಗಿ ಹೇಗೆ ಬ್ಲಾಕ್ ಆಗ್ತಾ ಹೋಗುತ್ತೆ, ಅದಾದಮೇಲೆ ಹನ್ನೊಂದು ಗಂಟೆ ನಂತರದಲ್ಲಿ ಕೆಂಪು ಬಣ್ಣಕ್ಕೆ ತಿರುಗೋದಕ್ಕೆ ಶುರು ಆಗುತ್ತೆ. ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಅದು ಸಂಪೂರ್ಣವಾಗಿ ರೆಡ್ ಕಲರ್ ಕಾಣಿಸೋದಕ್ಕೆ ನಾವು ಅದನ್ನು ನೋಡ್ಬೋದು ಆ ಟೈಮಲ್ಲಿ. ಆಮೇಲೆ ಈಗ ದಾವಣಗೆರೆ ವಿಷುವಲ್ಸ್ ತೋರಿಸ್ತಾ ನೋಡಿ, ದಾವಣಗೆರೆ, ಯು ಎ ಇ, ಆಮೇಲೆ ಮುಂಬೈ ಮತ್ತು ಬೆಂಗಳೂರು ನಾಲ್ಕು ಭಾಗದ ಲೈವ್ ವಿಜುವಲ್ಸನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ. ಆಮೇಲೆ ಕಂಪ್ಲೀಟಾಗಿ ಈಗ ಪ್ರತಿಯೊಂದು ವಿಚಾರವನ್ನು ಕೂಡ ಅಪ್ಡೇಟ್ ಮಾಡ್ತಾನೆ ಹೋಗ್ತಾ ಇರ್ತೀವಿ. ಆಮೇಲೆ ಬೇರೆ ಬೇರೆ ಭಾಗದಲ್ಲೂ ಹೇಗೆ ಕಾಣಿಸ್ತಾ ಇದ್ದಾನೆ ಚಂದ್ರ ಅನ್ನುವಂಥದ್ದು ಕೂಡ ನೀವು ಆನಂತರದಲ್ಲಿ ನೋಡ್ತಾ ಹೋಗ್ಬೋದು. ಸದ್ಯ ಈಗ ದೇಶದಾದ್ಯಂತ ರಕ್ತ ಚಂದಿರನನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ ಜನರು. ಆಮೇಲೆ ಬರಿಗಣ್ಣಲ್ಲಿ ನೋಡ್ಬೋದಲ್ಲ, ಅದೊಂದು ಪ್ಲಸ್ ಪಾಯಿಂಟ್. ಯಾಕಂತಂದರೆ ಒಂದು ವೇಳೆ ಬರಿಗಣ್ಣಲ್ಲಿ ನೋಡಬಾರ್ದು, ಕಣ್ಣಿಗೇನಾದರೂ ಎಫೆಕ್ಟ್ ಆಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅಂದರೆ ಅದಕ್ಕೆ ಇಂಥದ್ದೇ ಜಾಗಕ್ಕೆ ಹೋಗಬೇಕಾಗತ್ತೆ, ಅದಕ್ಕೆ ಬೇಕಾದಂಥ ಫೆಸಿಲಿಟೀಸ್ ಇರಬೇಕು. ಬಟ್ ಇಲ್ಲಿ ಆ ಥರದ್ದೇನಿಲ್ಲ.